दे जरा इस्तेमाल करो. हाँ, मस्त मस्त ಕಾಣತ್ತೆ, ಮಸ್ತ್ ಕಾಣತ್ತೆ.
ಈಗ ಇದು ಎಲ್ಲಿಂದ ತಂದದ್ದು ನೀವು? ಈ ಹೂವು ಎಲ್ಲಿಂದ ತಂದದ್ದು?
ನಮ್ದೇ ಗಾಡಿ.
ಎಲ್ಲಿ ಎಲ್ಲಿಂದ ಗಾಡಿ?
ಅಲ್ಲಿದೆ ಗಾಡಿ.
ಎಲ್ಲಿ?
ಅಲ್ಲಲ್ಲ, ಅದೇ ದಿಗರ್.
ಅಲ್ಲಿ ಟೆಂಪೋದ ಹತ್ರ ಹಾಕಿದ್ದು ಹುಚ್ಚು ಒಯ್ದ ಗಾಯದ ಹೂವು ಅಂತಂದಿದ್ದೀರಿ ನೀವು.
ಯಾರು?
ನಾನು ನೋಡಿದ್ದೇನೆ ಅಲ್ಲಿ.
ಏ ಕೋನ್ ಲಾಯ?
ಏನು ಕೊಂದೆ ನಾನು ನೋಡಿದೆ ಅಲ್ವಾ?
ಬರ್ರಿ, ಗಾಡಿಗೆ ತೋರ್ಸು ಬರ್ರಿ.
ನೀವು ಯಾಕೆ ಸುಳ್ಳು ಹೇಳ್ತೀರಿ?
ಬರ್ರಿ, ತೊಂಬರ್ರಿ.
ಅಲ್ಲಿ ಟೆಂಪೋದ ಹತ್ರ ಹುಚ್ಚು ಹುಚ್ಚು ಒಯ್ದಂತ ಬ ಬ- ಅದಲ್ಲ ಹಾವು ಹೌದು, ಗೊತ್ತಾಯ್ತಲ್ವಾ?
ಅಲ್ಲ ಅಲ್ಲ, ಹಿಂಗೆ ಆ ಮಾಲಲ್ಲ, ಆ ವಿಡಿಯೋ ಹಿಡ್ಕೊಂಬರ್ರಿ, ಮಾಲ್ ತೋರಿಸ್ತೀನಿ.
ನಮ್ಮ ನಮ್ಮ ಹತ್ರ ಹೇಳುದಾ ನೀವು? ಇಲ್ಲ, ಗೊತ್ತುಂಟು ಗೊತ್ತುಂಟು, ನಾವು ನೋಡಿ ಬಂದದ್ದು ಆಯ್ತಾ?
ಹಾ ಹಾ,
ಹೀಗೆ ಈ ರೀತಿ ಮಾಡಬಾರ್ದು ನೀವು.
ಆ ಮಾಲಲ್ಲ, ಅದ ತೋರ್ಸ್ತೀನಿ.
ಗೊತ್ತಾಯ್ತು ನಮಗೆ, ನಮಗೆ ಗೊತ್ತುಂಟು. ನೋಡಿದವರು ಇದ್ದಾರೆ ಅಲ್ಲಿ, ನೋಡಿದವರು ಇದ್ದಾರೆ, ಸಾಕ್ಷಿ ಇದ್ದಾರೆ.
ಯಾರು?
ಬನ್ನಿ ಹೋಗು, ಅಲ್ಲಿ ಹೋಗು ಬನ್ನಿ.
ಏ ಕೋನ್ ಲಾ ಚಲೋ.
ಬಿಸಿಡಿ ಬಿಸಿಡಿ ಅದನ್ನು ಬೇಗ. ಇದೆಲ್ಲ ಕೊಡಬೇಡಿ. ಪರಿಚಯ ಮಾಡ್ತೇನೆ ಮಾರ್ರೆ ಅವನು.
ಯಾರು ಕೆಲಸ ಇದು?
ಹಾಂ, ಯಾರದು ನಮ್ಗೆ ಗೊತ್ತಿಲ್ವಾ ಮಾರ್ರೆ? ನೀವು ನಮ್ಮ ಹತ್ರ ಹೇಳುದಾ?
ನಾನ್ ನಾನ್ ಅಲ್ಲಲ್ಲ, ನಂಗೆ ಗೊತ್ತಿಲ್ಲ.
ನೀವು ಹೇಳಿ ಬಿಸಾಡಿ ಬಿಸಾಡಿ ಅದನ್ನು ಬೇಗ ಅಲ್ಲಿಗೆ ಹೋಗಿ ಬಿಸಾಡಿ. ಇದು ಅದು ಗೊತ್ತುಂಟು, ಅದು ಎಲ್ಲ ಗೊತ್ತುಂಟು, ನಮ್ಗೆ ಗೊತ್ತುಂಟು. ನಾವು ನೋಡಿ ನೋಡಿಯೇ ಮಾಡುದು ಆಯ್ತಾ? ನಾವು ನೋಡಿ ಇದು ಮಾಡುದು ಈಗ ಆಯ್ತು. ಬರುದು ನೀವು ಇದು ಎಲ್ಲಿ ತಂದದ್ದು ನೀವು? ಇದು ಎಲ್ಲಿಂದ ತಂದದ್ದು? ಇದು ಎಲ್ಲಿಂದ ತಂದದ್ದು ಹೇಳಿ. ಇದು ಬೇಡ ಅಂತ ಹೇಳಿದ್ರೆ ನೀವು ಎಂತ ತಿಳ್ಕೊಂಡಿದ್ದೀರಾ? ನೀವು ಉಡುಪಿಯವರನ್ನು ಎಂತ ತಿಳ್ಕೊಂಡಿದ್ದೀರಾ ಮಾರ್ರೆ? ಪಡ್ಕೆ ಮೈತೇನೆ ಮಾರ್ರೆ, ಒಂದಕ್ಕೆ ಹೊಡಿ ಹೋಯ್ತು ಹೋಯ್ತು ಅದೆಲ್ಲ ತಕ ಮಾರೋದು ಮಾರ್ರೆ. ಹಾಂ, ಅನ್ನೋದು ಗೊತ್ತುಂಟು.
ಸರಿ. ಆ ಪಡ್ಕೆ ದಕ್ಕ. ನಾನು ಅಲ್ಲಿ ಆಯ್ತು ಮೊದಲು ಹಾಕಿ ಇತ್ತು ಬರುವ ಕೈ. ಅಂದೆ ಅವೇ ಬಂತು ಅಲ್ಲ ಕೆಜಿ ಬಂತು ಮಾರು.
ಕಸ ಇಲ್ಲೇ ಹಾಕಿ ಹೋಗ್ಬಿಟ್ರೆ ಮುನ್ಸಿಪಾಲ್ಟಿ. ಕಸ ಇಲ್ಲೇ ಹಾಕ್ಬಿಟ್ರಲ್ಲ ನೀವು.
ದಕ್ಕದ ಗೊತ್ತಿನ ಪೂಜೆ.